ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಎರಡು ಇಪ್ಪತ್ತಾಯ್ತು. ಆ ರೀತಿ ಎರಡು ದಿವಸ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಆ ರೀತಿ ಮಳೆ ಬರ್ತಾ ಉಂಟು. ಇಪ್ಪತ್ನಾಲ್ಕು ಗಂಟೆ ಒಳ್ಳೆ ರೀತಿಯಲ್ಲಿ ಮಳೆ. ಜಾನಿ ಜಾನಿ, ಅದೇ ರೀತಿ ನಾವು ಇವತ್ತು ಯಾವುದರ ಬಗ್ಗೆ ಮಾತಾಡುವ, patla betta. Patla betta ಒಂದು ಫೇಮಸ್ ಆಗಿರೋ ಒಂದು ಕರ್ನಾಟಕದ ಫೇಮಸ್ ಆಗಿರೋ ಒಂದು ಬೆಟ್ಟ ಆಗಿದೆ. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ನಾನು ಇಷ್ಟವರೆಗೆ ಹೋಗ್ಲಿಲ್ಲ, ಆದ್ರೂ ಸಹ ಇನ್ಫಾರ್ಮೇಶನ್ ಲಾಗ್ ಶೇರ್ ಮಾಡುದು. ಅದೇ ರೀತಿ ಹೇಳ್ಬೇಕಾದ್ರೆ ಊಟ ಎಲ್ಲ ಮಾಡಿ ಆಯ್ತು. ಈ patla betta ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿ sakaleshpur ತಾಲೂಕಲ್ಲಿರುವುದು. sakaleshpurದಿಂದ ಕೇವಲ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು. sakaleshpurದಿಂದ ಕೇವಲ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು ಈ patla betta. Patla betta ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಮೂರು ಸಾವಿರದ ಐನೂರು ಫೀಟ್ ಎತ್ತರದಲ್ಲಿರುವುದು ಪ್ಲೇಸ್ ಆಗಿದೆ patla betta. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಅಷ್ಟು ವೈಬಿರೋ ಒಂದು ಟ್ರಕ್ಕಿಂಗ್ ಪ್ಲೇಸ್ ಆಗಿದೆ. ಇಲ್ಲಿ ಆಕ್ಟಿವಿಟೀಸ್ ಎಲ್ಲ ಉಂಟು. ಈ ಪ್ಲೇಸ್ ಅಲ್ಲಿ ಒಂದು ಪ್ಯಾರಾಗ್ಲೈಡಿಂಗ್ ಎಲ್ಲ ಉಂಟು. ಪ್ಯಾರಾಗ್ಲೈಡಿಂಗ್ ಪ್ಯಾರಾಗ್ಲೈಡಿಂಗ್ ಅದೆಲ್ಲ ಉಂಟು. Patla betta sakaleshpur ತಾಲೂಕಿನ ಮಂಕನಹಳ್ಳಿಯಿಂದ ಬಿಸ್ಲೆ ಘಾಟ್ ರಸ್ತೆಯಲ್ಲಿ ಇರುವ ಒಂದು ಸುಂದರವಾಗಿರುವ ಒಂದು ಪರ್ವತವಾಗಿದೆ, ಒಂದು ಬೆಟ್ಟವಾಗಿದೆ patla betta. ಬೆಂಗಳೂರಿನಿಂದ ಬಿಸ್ಲೆ ರಸ್ತೆ ಮೂಲಕ ಕೇವಲ ಇನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವುದು. sakaleshpurದಿಂದ ಕೇವಲ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು ಈ patla betta. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಕೆಲವು ರೀತಿಯ ಆಕ್ಟಿವಿಟೀಸ್ ಉಂಟು. ಟ್ರಕ್ಕಿಂಗ್ ಉಂಟು, ಜೀಪ್ ಸವಾರಿ ಉಂಟು, ಮತ್ತೆ ಬೈಕ್ ರೈಡ್ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಮತ್ತೆ ಪ್ಯಾರಾಗ್ಲೈಡಿಂಗ್ ಉಂಟು, ಅದು ಮೇಲೆ ಹೋಗುದು ಎಲ್ಲರಿಗೂ ನೋಡಿರ್ಬೋದು. ಪ್ಯಾರಾಗ್ಲೈಡಿಂಗ್ ಉಂಟು. ಮತ್ತೆ ಕೆಲವು ರೀತಿಯ ಆಕ್ಟಿವಿಟೀಸ್ ಇರುವ ಒಂದು ಪ್ಲೇಸ್ ಆಗಿದೆ ಈ ಒಂದು patla betta.
ಇದು ಎಲ್ಲಿರುವುದು ಹೇಳಿದ್ದೇನೆ. ಇದೊಂದು ಹಾಸನ ಜಿಲ್ಲೆಯಲ್ಲಿ ಇರುವ ಒಂದು ಸುಂದರವಾಗಿರುವ ಒಂದು ಕರ್ನಾಟಕದ ಸುಂದರವಾಗಿರುವ ಒಂದು ಪ್ಲೇಸ್ ಆಗಿದೆ, ಒಂದು ಬೆಟ್ಟವಾಗಿದೆ. ಜಾನಿ, ಈ patla betta ಯಾಕೆ ಹೆಸರು ಬಂತಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ. ಈ patla ಬೆಟ್ಟಕ್ಕೆ ಬಂದರೆ ಎರಡು ವ್ಯೂ ಪಾಯಿಂಟ್ ನೋಡಬಹುದು. ಒಂದು ಬಿಸ್ಲೆ ವ್ಯೂ ಪಾಯಿಂಟ್, ಮತ್ತೊಂದು ಜಲಪಾತ ಉಂಟು, ಮಲ್ಲಲ್ಲಿ ಜಲಪಾತ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಅದು ನೋಡಬಹುದು. ಈ ಮೇಲೆ ಹೋದರೆ ಇದೊಂದು ಎರಡು ಮೂರು ಕಿಲೋಮೀಟರ್ ಮೇಲೆ ಇರುವುದು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ. ನಾವೊಮ್ಮೆ ಹೋಗುವ ಆಯ್ತಾ. ಪುತ್ತೂರಿನಿಂದ ಕೇವಲ patla ಬೆಟ್ಟಕ್ಕೆ ಎಂಬತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು ಪ್ಲೇಸ್ ಆಗಿದೆ. ಸುಂದರವಾಗಿರುವ ಒಂದು patla betta ಆಗಿದೆ. patla betta ಎಷ್ಟು ಗಂಟೆಗೆ ಓಪನ್ ಆಗುತ್ತದೆ? ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗಿ ಸಂಜೆ ಐದು ಗಂಟೆ ಆರು ಗಂಟೆವರೆಗೆ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ ಇನ್ಫಾರ್ಮೇಶನ್ ಶೇರ್ ಮಾಡುದು. ಟಿಕೆಟ್ ಪ್ರೈಸ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಅದೇ ರೀತಿ ಇವತ್ತಿನ ಒಂದು ಸಣ್ಣ ಇನ್ಫಾರ್ಮೇಶನ್ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಮಳೆ ಬರ್ತಾ ಉಂಟು. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ.